ಹಾಯ್ ಫ್ರೆಂಡ್ಸ್, ಇದು ಸಂಡೇ ವ್ಲಾಗ್ನ Nirmalavirupaksha. ಯಾರು ವಿಡಿಯೋಸ್ ನೋಡ್ತಾ ಇದ್ದೀರಾ ಅವರು ಪ್ಲೀಸ್ subcribe ಮಾಡ್ಕೊಂಡು ವಿಡಿಯೋಸ್ ನೋಡಿ, ಹಾಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತು ಸಂಡೇ ಒಂದು ಗೃಹ ಪ್ರವೇಶ ಇತ್ತು, ಹಾಗಾಗಿ ಎಲ್ಲರೂ ಹೋಗ್ತಾ ಇದ್ವಿ. ಹೆಂಗೋ ಕಾರಲ್ಲಿ ಹೋಗ್ತಿದ್ವಿ ಅಲ್ವಾ, ದೊಡ್ಡಪ್ಪ ದೊಡ್ಡಮ್ಮ ಅವರು ಎಲ್ಲ ಬರ್ತಿದ್ರು ಅಂತ ಹೇಳಿ ಒಟ್ಟಿಗೆ ಜೊತೆಯಲ್ಲೇ ಹೋದ್ವಿ. ಅಲ್ಲಿ ಯಾರಿಗೂ ವೆಯ್ಟ್ ಮಾಡ್ತಾಯಿದ್ವಿ, ಹಾಗಾಗಿ ಅಲ್ಲಿ ಅಪ್ಪ ಮಗ ಕುತ್ಕೊಂಡು ಮುದ್ದು ಮಾಡ್ತಾಯಿದ್ರು. ಇನ್ನು ಏನಾದ್ರು function ಅಂದರೆ ಎಷ್ಟು ಖುಷಿಯಾಗುತ್ತಲ್ವ, ಯಾಕೆಂದರೆ ಎಷ್ಟೊಂದು ರಿಲೇಟಿವ್ಸ್ ಎಲ್ಲ ಬಂದಿರ್ತಾರೆ, ಅವ್ರನ್ನೆಲ್ಲ ಕೂಡ ನಾವು ಅಪರೂಪಕ್ಕೆ ಮೀಟ್ ಮಾಡ್ತೀವಿ. ಹಾಗಾಗಿ ಏನೋ ಒಂಥರ ಸಂಭ್ರಮ ಸಡಗರ ಖುಷಿ ಅಂತಲೇ ಹೇಳ್ಬೋದು. ಇನ್ನು ಗೃಹ ಪ್ರವೇಶ ಮುಗಿಸ್ಕೊಂಡು ಅಲ್ಲಿ ಕುಂಕುಮ ತಗೊಂಡು ಊಟ ಮಾಡಿಕೊಂಡು ಇನ್ನೊಂದು ಗೃಹ ಪ್ರವೇಶ ಇತ್ತು, ಹಾಗಾಗಿ ಹೊರಡೋಣ ಅಂತ ಹೇಳಿ ಬೇಗ ಮುಗಿಸ್ಕೊಂಡು ಅಲ್ಲಿಂದ ಬಂದ್ವಿ. ಇನ್ನೊಂದು ಗೃಹ ಪ್ರವೇಶ ಅದು ಕೂಡ ಅಲ್ಲಿಗೆ ಹೋಗಿ ಅಲ್ಲೂ ಕೂಡ function ಎಲ್ಲ ಮುಗಿಸ್ಕೊಂಡು ಇನ್ನು ಮನೆಗೆ ರಿಟರ್ನ್ ಬಂದ್ವಿ. ಸೊ ಮನೆಗೆ ಬಂದಮೇಲೆ ಇನ್ನೂ ಸ್ವಲ್ಪ ಟೈಮ್ ಇತ್ತು.
ನಾವು ಗೃಹ ಪ್ರವೇಶ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಹೊಲದ ಹತ್ರ ಹೋಗೋಣ ಅಂತ ಹೇಳಿ ಹೋಯ್ತಾ ಇದ್ವಿ. ಚಿಕ್ಕ ನೋಡಿ ಎಲ್ಲಿ ನಿಲ್ಸಿದ್ದಾರೆ ನಿಶಾಂತು ಅವರು ಎಲ್ಲ. ಎಲ್ಲಿ ನಿಲ್ಲಿಸ್ತಾ ಇದ್ವಿ.
ಬ್ಲಾಕ್ ಮಾಡೋದು.
ಅಲ್ಲೇ ಮಾಡು. ಚಿಕ್ಕು ಗಾಡಿ ಓಡಿಸೋನಂಗೆ ಆಡ್ತಾನಲ್ಲಿ.
ಇದೆ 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 ಸೆಂಟ್ರ್ ಸ್ಟ್ಯಾಂಡ್.
ಎಲ್ಲ ಹಣ್ಣಾಗವಾ ನೋಡ್ದೆ, ಎಷ್ಟು ಚೆನ್ನಾಗಿ ಹಣ್ಣಾಗವೆ ತೋರ್ಸು. ವಾವ್,
ಚಿಕ್ಕು ಕೊಡೋದು, ನೀನು ತಿನ್ನು.
ಚಚ್ಚಬೇಡ್ದು, ಹಂಗೆ ಕಡಿ ಕಡಿ ಕಡಿ, ಚಚ್ಬೇಡ, ಹಿಂಗೆ ಕಡಿ. ಬಾ. ಎಲ್ಲ ಫಸ್ಟು ನಾವು ದನ ಕರ ಮೇಯ್ಸೋಕ್ಕೆಲ್ಲ ಬರ್ತಾ ಇದ್ವಿ. ಈ ಕಡೆಗೆ ಬಂದೆ ಮದುವೆ ಆದಮೇಲೆ ಎಷ್ಟೊಂದು ವರ್ಷ ಆಗೋಗಿತ್ತು, ಬಂದೇ ಇರಲಿಲ್ಲ. ನೀನು ಬಂದಿರಲಿಲ್ಲ ಅನ್ಸುತ್ತಲ್ವ ಈ ಕಡೆ? ಏನು ತಣ್ಣಗೈತೆ ವಾತಾವರಣ, ಸೂಪರಾಗಿರುತ್ತೆ. ಅಲ್ಲೆಲ್ಲ ಇವಾಗೆಲ್ಲ ಬೆಳೆ ಬೆಳ್ಕೊಬಿಟ್ಟು ನೀರೆಲ್ಲ. ಅವಾಗ ನಾವು ದನ ಕುರಿ ಮೇಯ್ಸಕ್ಕೆ ಬಂದರೆ ಇಲ್ಲೇ ಹಳ್ಳದಲ್ಲಿ ಕುಡಿಯೋ. ಎಷ್ಟು ನೀಟಾಗೈತೆ ನೀರು, ಹಾಲು ಇದ್ದಂಗೆ ಇದ್ದಾವೆ, ಸೂಪರಾಗಿದ್ದಾವಪ್ಪ. ಎಲ್ಲ ನೆನಪಿಸ್ಕೊಂಡ್ರೆ ತುಂಬ ಮೆಮೊರೀಸ್ ಅಂತಲೇ ಹೇಳ್ಬೋದು.
ಆಲ್ರೆಡಿ ಹೊಲ ನಮ್ಮಮ್ಮ ನೋಡಲ್ಲಿ ನಿಂತವ್ರೆ. ಹಾಯ್ ಮೇಡಮ್ಮ. ಚೆಲ್ಬಿಟ್ಟವ್ರೆ. ಪ್ರತಿ ವರ್ಷ ನಾವು ಬರ್ತಾಯಿದ್ವಿ ಹೊಲ ಚೆಲ್ಲಕ್ಕೆ. ಈ ಸಲ ಸೆಬ್ಬೆ ಸಿಕ್ತು ಅಂತ ವೀಕ್ ಡೇಸಲ್ಲಿ ಚೆಲ್ಬಿಟ್ಟಿದ್ರು, ಹಂಗಾಗಿ ಬರೋಕ್ಕಾಗಲಿಲ್ಲ. ಎಲ್ಲ ಖಾಲಿಯಾಗಿ ಹೋಗ್ಬಿಟ್ಟಿದೆ. ಫಸ್ಟು ದನ ಕುರಿಗೆ ಬಂದು ಕರ್ಬೇಣ್ ತಿಂತಾ ಇದ್ದರೆ ಬಾಯೆಲ್ಲ ಉರಿ, ನಾಲ್ಗೆ ಎಲ್ಲ ಉರಿ ಬಂದಿರೋದು. ಇವಾಗ ತಿನ್ನಬೇಕು ಅಂದರೂ ಸಿಗ್ತಾಯಿಲ್ಲ. childwood ಮೆಮೊರೀಸ್ ಅಂದರೆ ಮೆಮೊರೀಸ್ ಅಲ್ವಾ, ಏನು ಮಾಡೋದಲ್ಲ ನೋಡಿ. ಅಪ್ಪ ಮಗ ಕಿತ್ಕೊಂಡು ತಿಂತಾವ್ರೆ. ದನ ಕುರಿ ಅವಾಗೆಲ್ಲ ಮೇಯ್ಸಕ್ಕೆ ಬಂದರೆ ಚಿಕ್ಕ ಹುಡುಗರಲ್ಲಿ ಸಾಟರ್ಡೆ ಸಂಡೇಸು ಇಲ್ಲೇ ಎಲ್ಲ ಮಲ್ಕೊಂಡು ಕುತ್ಕೊಂಡು ಆಟ ಆಡ್ಕೊಂಡು ತಿನ್ಕೊಂಡು ಹೋಗೋವು. ಎಷ್ಟು ಮೆಮೊರೀಸು. ಆಲೆ ಮರ ಇದು, ಆಲೆ ಮರದ ಅಲೆಕಲ್ಲು ಅಂತಲೇ ಕರೆಯೋವು. ನರಳಿರ್ತಾಯಿತ್ತು ಅಂತ ಕುತ್ಕೊಂಡು ಇಲ್ಲೆಲ್ಲ ದನ ಕುರಿ ಬಿಟ್ಟು ಮಲ್ಕೊಂಡೇ ಬಿಟ್ಟಿರೋವತ್ತ. ದನ ಇಟ್ಕೊಬಂದಿದ್ರು, ಹಾಗೆ ದನ ಕಟ್ಕೊಂಡು ಇಲ್ಲೆಲ್ಲ ಸೌದೆ ಎಲ್ಲ ನೋಡಿ ಮರ ಬಿದ್ದೋಗಿದೆ ಅಂತ ಸೌದೆ ಕಡ್ಕೊತಾವ್ರೆ. ಕಳೆ ನಾಟಿ ಎಲ್ಲ ಮಾಡ್ತಾವ್ರೆ.
ಅದರಿಂದ ಅವತ್ತಿಂದ ಮಾಡ್ತೀವಿ ಅಂದ್ರೆ.
ನೋಡ ಅಮ್ಮ ಬಾಚಣಿಗೆನೂ ಇಲ್ಲೇ ಸಿಕ್ಸ್ಕೊಬಂದದೆ ತಲೆಗೆ ಹೊರ್ಕೊಳಕ್ಕೆ. ಅವಾಗೆಲ್ಲ ನಮ್ಗೆ ಶನಿವಾರ ಭಾನುವಾರ ಬಂತು ಅಂದರೆ ಬಾಚಣಿಗೆ ತಗೊಂಡು ತಲೇಲಿ ಏನಾಗಿದ್ರೆ ನೋಡ್ತೀನಿ ಅಂತ ಹೇಳಿ ಹೊಲ್ತಕ್ಕೆ ಕರ್ಕೊಬರೋದು, ಕುರಿ ದನ ಕಟ್ಕೊಂಡು ಮೇಯಿಸ್ಬೋದು ಅಂತ. ಇಲ್ಲಿ ಕಳೆ ಕೀಳ್ತಾ ಇದೆ, ಅಲ್ಲಿ ಯಾರೋ ದನ ಬಿಟ್ಬಿಡ್ತಾರೆ ಹೊಲಕ್ಕೆ ಅಂತ ಅಲ್ಲಿ ನೋಡ್ತಾ ಇದೆ. ಹಿಂಗೆ ಅಲ್ವಾ, ಮಲ್ಟಿ ಟಾಸ್ಕಿಂಗ್ ಅಂತಲೇ ಹೇಳ್ಬೋದು. ಒಟ್ಟೊಟ್ಟಿಗೆ ಮಾಡಿಕೊಂಡು. ದನ ಎಲ್ಲಿ ಕಟ್ಟಿದ್ಯಮ್ಮ? ದನ ಅಲ್ಲಿ ಕಟ್ಟಿದ್ದಾರೆ, ಮೇಯಿಸ್ತಾವ್ರೆ. ಹಳ್ಳಿ ಜೀವನ ಅಂದರೆ ಹಿಂಗೆ. ಹೊಲ್ತಕ್ಕೆ ಬಂದರೆ ಸುಮ್ಮನೆ ಕುತ್ಕೊಳ್ಳಂಗಿಲ್ಲ, ಅದೊಂದು ಇದೊಂದು ಕೆಲಸ ಮಾಡ್ತಾ ಇರೋದು. ಮಳೆ ಇತ್ತು, ಸೊ ಕರಳೆ ಐತೇನೋ. ಅಪ್ಪಾಜಿ ನಾಳೆ ಶ್ರಾವಣ ಮಾಡ್ತಾಯಿದ್ರು, ಕಿತ್ಕೊಂಡು ಬಾ ಇದ್ದರೆ ನೋಡಿ ಅಂದರು. ಹಾಗಾಗಿ ಕಿತ್ಕೊಂಡು ಬರೋಣ ಅಂತ ಹೇಳಿ ಮಳೆ ಹತ್ರ ಕೊಯ್ತಾ ಇದ್ದೀನಿ. ನಾನು ನಮ್ಮ ಹೊಲ್ದ ಹತ್ರ ಬಂದು ಹಿಂಗೆಲ್ಲ ಓಡಾಡಿ ಸುಮಾರು ದಿನವೇ ಆಗಿತ್ತು, ಸುಮಾರು ದಿನ ಅಲ್ಲ ವರ್ಷನೇ ಆಗಿತ್ತು. ಸೊ ಬಂದಿದ್ದೀನಿ, ನೋಡೋಣ.
ಕರಳೆ ಐತೇನೋ ನೋಡೋಣ ಅಂತ ಹೇಳಿ ನಂಬಿದ್ರು ಮಳೆ ಹತ್ರನೇ ಹೋದೆ. ಎಲ್ಲ ಹುಲ್ ಬೆಳ್ಕೊಂಬಿಟ್ಟಿತ್ತು ಸುತ್ತ. ಮೊದಲೆಲ್ಲ ತುಂಬ ಕುರಿಗಳು ದನ ಇರ್ತಾಯಿತ್ತು, ಮೇಯ್ಸೋಕೆ ಹುಲ್ಲೇ ಇರ್ತಿರ್ಲಿಲ್ಲ, ಎಲ್ಲ ಕಡೆ ಕಟ್ಟಾಕಿ ಮೇಯಿಸ್ತಾಯಿದ್ವಿ. ಇವಾಗ ಒಂದೇ ಹಸು ಇಟ್ಕೊಂಡೈತಮ್ಮ, ಹಾಗಾಗಿ ಎಲ್ಲ ಕಡೆ ಹುಲ್ಲು ಹುಲ್ಲು. ಇನ್ನು ಕರಳೆ ನೋಡೋಣ ಅಂತ ಹೋದೆ, ಕರಳೆನೇ ಇರಲಿಲ್ಲ. ಇನ್ನು ಮಳೆ ಹುಯ್ಬೇಕು, ಅಲ್ಲಿ ಜಾಸ್ತಿ ಮಳೆ ಹುಯ್ದಿರಲಿಲ್ಲ. ಅಲ್ಲಿ ಬಿದ್ದರು ಮೇಲೆ ಬುಡ ನೆನೆದ್ರೆ ಅಲ್ಲಿ ಕರಳೆಗಳು ಬರೋದು ತ್ಯಾವಕ್ಕೆ. ಇನ್ನು ಸ್ವಲ್ಪ ತ್ಯಾವನೇ ಆಗಿರಲಿಲ್ಲ, ಹಾಗಾಗಿ ಕರಳೆ ಇರಲಿಲ್ಲ ಅಂತ ಹೇಳಿ ನೋಡ್ಕೊಂಡು ಹಂಗೆ ಬಂದೆ ವಾಪಸ್ಸು, ಸಿಗಲಿಲ್ಲ ಅಂತ ಹೇಳಿ.
ಇನ್ನು ಮಳೆ ಉಯ್ಬೇಕು ಚೆನ್ನಾಗಿ. ಬಿದ್ದರು ಮಳೆ ಬುಡಕ್ಕೆ ಯಾವಾಗ ನೆನೆಯುತ್ತೋ ಆವಾಗ ಕರಳೆ ಕಾಣಿಸ್ಕೊಳ್ಳೋದು. ಸೊ ಇನ್ನು ಇಲ್ಲೆಲ್ಲ ಮಳೆ ನೆನೆಯಂಗೆ ನೀರು ಉಯ್ದಿಲ್ಲ, ಮಳೆ ಉಯ್ದಿಲ್ಲ, ಹಾಗಾಗಿ ಕರಳೆ ಇನ್ನೂ ಬಿಟ್ಟಿಲ್ಲ. ಆವಾಗ ಹೇಳೋರು ನಮ್ದಿದ್ರ ಮೇಳಲ್ಲಿ ನಾವೇ ಕರಳೆ ಕೀಳಬಾರ್ದು, ಏನೋ ಸುಳಿ ಮುರಿದಂಗೆ ಅಂತ. ಏನು ಹಂಗೆಲ್ಲ ಇಲ್ಲ. ಹಿಂಗೆಲ್ಲ ಯಾರು ಗಿಡಕ್ಕೆ ಹೋಯ್ತಾರೆ ಅಂತ ಹೇಳಿ ನಮ್ಮ ನಮ್ಮವೇ ಕಿತ್ಕೊಂಡು ತಿನ್ನೋದು. ಅವಾಗೆಲ್ಲ ನಾವು ಚಿಕ್ಕ ಹುಡುಗರಲ್ಲಿ ದನ ಕರ ಮೇಯ್ಸಕ್ಕೆ ಬಂದು ಅಂದರೆ ಜೀರ್ಜುಂಬೆ ಅಂತ ಸಿಗ್ತಾಯಿದ್ವಿ. ಅವನ್ನ ಹಿಡ್ಕೊಂಡು ಆ ದಾರ ಕಟ್ಕೊಂಡು ಹಿಂಗೆ ತಿರ್ಗ್ಸಿದ್ರೆ ಜುಯ್ ಅನ್ನೋವು. ಸೊ ಆ ಜೀರ್ಜುಂಬೆ ಸೊಪ್ಪು ಮೇಯಕ್ಕೆ ಬರೋದು. ಸೊ ಇವನ್ನೆಲ್ಲ ಮುರ್ಕೊಂಡೋಗಿ ಜೀರ್ಜುಂಬೆಗೆ ತಿನ್ನಿಸ್ಕೊಂಡು ಡಬ್ಬಿಲಿ ಹಾಕಿ ಸಾಕವು. ತುಂಬ ಮೆಮೊರೀಸ್ ಇದೆ ಅಪ್ಪ, childwood ಮೆಮೊರೀಸು. ಈ ಸಿಟಿ ಲೈಫ್ಗಿನ್ನ ಹಳ್ಳಿ life, childhood life very memorable ಅಂತಲೇ ಹೇಳ್ಬೋದು. ಆಡ್ಸಕ್ಕೆ ಬಂತು ಅಲ್ಲಿಂದ ಬಂದು ಎತ್ಕೊಂಡು ಕೂತೈತೆ ಅಜ್ಜಿ ಮೊಮ್ಮಗ. ಹೊಲ್ತಾವ್ ಲವ್. ಬಂಗಾರಿ ಅಜ್ಜಿ ಎಲ್ಲ ಎಲ್ಲ ಅಜ್ಜಿ ಸುವರ್ಣಜ್ಜಿ ಎಲ್ಲ. ನಮ್ಮಮ್ಮ ಏನಾಗೈತಾ ನೋಡ್ತೀನಿದ್ರೆ ಅಂತ ಹೇಳಿ ಏನು ನೋಡ್ತಾ ವಿರೂಪಾಕ್ಷ ಅವರು ಅರೆಕಲ್ ಮೇಲೆ ಆರಾಮಾಗಿ ಕುತ್ಕೊಂಡವ್ರೆ. ಕೊಂಡು ಫೋನ್ ನೋಡ್ತಾ ಅವ್ರೆ ಅರೆಕಲ್ ಮೇಲೆ ತಣ್ಣಗೈತಾ ಅದೇ. ಟವಲ್ ತಗೊಳವಾ, ಟವಲ್ ಮೇಲೆ ಮಲ್ಕ ತಗ ಅಜ್ಜಿ, ಟವಲ್ ತಕ.
Thank you. Videos ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.